ನಮಸ್ಕಾರ ಸ್ನೇಹಿತರೆ, welcome to the my channel. ಮುಂದಿನ ದೀಪಾವಳಿಯಲ್ಲಿ car, bike, mobile, TV, fridge, ಇವತ್ತಿನ ದುಬಾರಿ ಅನಿಸುತ್ತಿರುವ ಎಲ್ಲ ವಸ್ತುಗಳ ಬೆಲೆ ದೊಡ್ಡ ಪ್ರಮಾಣದಲ್ಲಿ ಕಡಿಮೆಯಾಗಲಿದೆ. ಇಂದು ಯಾವುದೋ ಪ್ರೈವೇಟ್ ಕಂಪನಿ ಸೇಲ್ ಅಲ್ಲ, ಮಿಲಿಯನ್ ಬಿಲಿಯನ್ ಡೇ ಆಫರ್ ಕೂಡ ಅಲ್ಲ. ಇದು ಭಾರತ ಸರ್ಕಾರವೇ ತರುತ್ತಿರುವ GST ಸುಧಾರಣೆಯ ಫಲ. ಇಂದು ಈ ವಿಡಿಯೋದಲ್ಲಿ ಯಾವ ವಸ್ತು ಎಷ್ಟು ಅಗ್ಗ ಆಗುತ್ತೆ, ಗ್ರಾಹಕರಿಗೆ ಎಷ್ಟು ಉಳಿತಾಯ, ಹಾಗೆ ಸರ್ಕಾರಕ್ಕೆ ಏನು ಪರಿಣಾಮ, ಎಲ್ಲ ಡೀಟೇಲಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಇದೀಗ GST ವ್ಯವಸ್ಥೆಯಲ್ಲಿ ನಾಲ್ಕು ಮುಖ್ಯ ಸ್ಲ್ಯಾಬ್ಗಳಿವೆ. ಅವು 5%, 12%, 18% ಮತ್ತು 28%. ಆದರೆ ಕೇಂದ್ರ ಸರ್ಕಾರ ಇದರಲ್ಲಿ ದೊಡ್ಡ ಬದಲಾವಣೆಯನ್ನು ಮಾಡುತ್ತಿದೆ. ಇನ್ನು ಮುಂದೆ ಕೇವಲ ಎರಡು ಸ್ಲ್ಯಾಬ್ಗಳು ಮಾತ್ರ ಇರುತ್ತೆ. ಅವು 5% ಮತ್ತು 18%. ಹಾಗೆ 12% ಮತ್ತು 28% ತೆರಿಗೆಯನ್ನು ರದ್ದು ಮಾಡಲಾಗುತ್ತೆ. ಅಂದರೆ ಸಾಮಾನ್ಯ ಬಳಕೆಯ ವಸ್ತುಗಳ ನೇರವಾಗಿ 5% ಕ್ಯಾಟಗರಿಗೆ ಬರಲಿವೆ. ಹಾಗೆ ದುಬಾರಿ ವಸ್ತುಗಳು 28% ಬದಲು 18% ಬ್ರ್ಯಾಕೆಟ್ಗೆ ಬರುವುದರಿಂದ ಭಾರಿ ಇಳಿಕೆ ಕಾಣಬಹುದು. ಮೊದಲು ಆಟೋಮೊಬೈಲ್ ಕ್ಷೇತ್ರ ನೋಡೋದಾದರೆ, ಇಂದಿನ ಪರಿಸ್ಥಿತಿಯಲ್ಲಿ ಕಾರು, ಬೈಕ್, ಬಸ್, ಟ್ರಕ್ ಎಲ್ಲಕ್ಕೂ 28% GST ಅನ್ವಯವಾಗುತ್ತಿದೆ. ಇದರ ಜೊತೆಗೆ ಕೆಲವೊಂದು ವಾಹನಗಳಿಗೆ 22% ಕಾಂಪನ್ಸೇಷನ್ ಸೆಸ್ ಕೂಡ ಹಾಕಲಾಗುತ್ತಿತ್ತು. ಆದರೆ ಈಗ ವಾಹನಗಳಿಗೆ ತೆರಿಗೆ 18% ಆಗಲಿದೆ. ಹಾಗೆ ಕಾರುಗಳ ಬೆಲೆ ಸರಾಸರಿ 8ರಿಂದ 10% ವರೆಗೆ ಕಡಿಮೆಯಾಗಲಿದೆ. ಎಂಟ್ರಿ ಲೆವೆಲ್ ಕಾರುಗಳ ಬೆಲೆ ಕನಿಷ್ಠ 36,000 ಡೌನ್ ಆಗಬಹುದು. ಟಾಪ್ ಸೆಲ್ಲಿಂಗ್ ಬೈಕ್ಗಳ ಬೆಲೆ 6,000ವರೆಗೆ ಇಳಿಕೆಯಾಗಬಹುದು. ಉದಾಹರಣೆಗೆ ವೆರ್ನಾ 8%, XUV 700 7% down ಮತ್ತು ಬ್ರೇಜಾ ಮತ್ತು ಕ್ರೇಟಾ 3% 3% ಡೌನ್. ಇದು ವಾಹನ ಖರೀದಿದಾರರಿಗೆ ದೊಡ್ಡ ಗುಡ್ ನ್ಯೂಸ್. ಮಧ್ಯಮ ವರ್ಗದವರಿಗೆ ಇದು ಆರ್ಥಿಕವಾಗಿ ಭಾರೀ ಸಹಾಯವಾಗಲಿದೆ. ಹಾಗೆ ಇನ್ನೊಂದು ದೊಡ್ಡ ಸುದ್ದಿ ಮೊಬೈಲ್ಸ್ ಫೋನ್ಸ್. ಪ್ರಸ್ತುತ ಮೊಬೈಲ್ಗಳ ಮೇಲೆ 18% GST ಇದೆ. ಆದರೆ ಅದನ್ನು 5%ಗೆ ಇಳಿಸುವ ಪ್ರಸ್ತಾಪ ಇದೆ. ಇದರ ಅರ್ಥ 30,000 ಬೆಲೆಯ ಮೊಬೈಲ್ ಈಗ 5,000 GST ಇದೆ. ಹೊಸ ನಿರ್ಧಾರದೊಂದಿಗೆ ಜಾರಿಗೆ ಬಂದರೆ 3,000ರಿಂದ 5,000 ಒಳಗೆ ಉಳಿತಾಯವನ್ನು ಮಾಡಬಹುದು. ಐಫೋನ್ಸ್ 30,000 ಮೇಲ್ಪಟ್ಟವು 6,000ವರೆಗೆ ಚೀಪ್ ಆಗಬಹುದು. ಇದೇ ರೀತಿ TV, fridge, AC ಮುಂತಾದ ಗೃಹ ಉಪಯೋಗಿಸುವ ವಸ್ತುಗಳು 28% ಬದಲು 18% ಸ್ಲ್ಯಾಬ್ಗೆ ಬರುವುದರಿಂದ 4,000ರಿಂದ 5,000 ಉಳಿತಾಯವನ್ನು ಮಾಡಬಹುದು. ಇದರಿಂದ ಫೆಸ್ಟಿವಲ್ ಸೀಸನ್ನಲ್ಲಿ ಶಾಪಿಂಗ್ ಡಿಮ್ಯಾಂಡ್ ಭಾರೀ ಪ್ರಮಾಣದಲ್ಲಿ ಏರಿಕೆಯಾಗಲಿದೆ. ಹಾಗೆಯೇ ಮನೆ ಕಟ್ಟೋರಿಗೆ ಇದು ಡಬಲ್ ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಪ್ರಸ್ತುತ ಸ್ಟೀಲ್ ಮತ್ತು ಸಿಮೆಂಟ್ ಬೆಲೆ 28% GST ಇದೆ. ಇದನ್ನು 18% ಒಳಗೆ ಇಳಿಸಿದರೆ TMT ಉಕ್ಕು ಪ್ರತಿ ಟನ್ನಿಗೆ 5,000ರಿಂದ 6,000 ರೂಪಾಯಿ ಚೀಪ್ ಆಗಬಹುದು. ಹಾಗೆ ಸಿಮೆಂಟ್ ಬದಲು ಚೀಲ 30 ರೂಪಾಯಿವರೆಗೆ ಕಡಿಮೆ ಆಗಬಹುದು. ಅಂದರೆ ಮನೆ ಕಟ್ಟುವ ಒಟ್ಟಾರೆ ವೆಚ್ಚ ಲಕ್ಷಾಂತರ ರೂಪಾಯಿ ಉಳಿಸಬಹುದಾಗಿದೆ. ಕಟ್ಟಡ ನಿರ್ಮಾಣ ಕ್ಷೇತ್ರಕ್ಕೆ ಇದು ದೊಡ್ಡ ಬೂಸ್ಟ್.
ಹಾಗೆ ಸ್ನೇಹಿತರೆ, ಇಷ್ಟೇ ಅಲ್ಲ, ಔಷಧಿ ಸಂಸ್ಕಾರದಲ್ಲಿ ಹಾಗೆ ಬಟ್ಟೆ, ಪಾದರಕ್ಷೆ ಇತ್ಯಾದಿ ವಸ್ತುಗಳ ಮೇಲೆ 5% ತೆರಿಗೆ ಬ್ರ್ಯಾಕೆಟ್ಗೆ ಬರಬಹುದು. ಇದರಿಂದ ಸಾಮಾನ್ಯ ಜನರಿಗೆ ತಿಂಗಳಿಗೆ ಕನಿಷ್ಠ 500ರಿಂದ 1000 ರೂಪಾಯಿ ಉಳಿತಾಯ ಸಾಧ್ಯವಾಗುತ್ತದೆ. ಅಂದರೆ ಈ ಬಾರಿ ದೀಪಾವಳಿ ನಿಜವಾಗಿಯೂ ಡಬಲ್ ದೀಪಾವಳಿ ಆಗಲಿದೆ. ಇಲ್ಲಿ ಒಂದು ಪ್ರಶ್ನೆ, ಬೆಲೆ ಕಡಿಮೆಯಾದರೆ ಸರ್ಕಾರಕ್ಕೆ ಲಾಸ್ ಆಗುತ್ತದೆ. ಪ್ರಾರಂಭದಲ್ಲಿ ಹೌದು, GST ಸಂಗ್ರಹದಲ್ಲಿ 70,000 ಕೋಟಿ ಇಳಿಕೆ ಆಗಬಹುದು. ಆದರೆ ಬೆಲೆ ಕಡಿಮೆಯಾದ ಬೆಲೆ ಅಧಿಕ ಪ್ರಮಾಣ ಏರುತ್ತದೆ. ಮಾರಾಟ ಏರಿಕೆಯಿಂದ ಮುಂದಿನ 1 ಇಲ್ಲ 2 ವರ್ಷ ಸರ್ಕಾರಕ್ಕೆ ಮತ್ತೆ ಹೆಚ್ಚು ಲಾಭ, ಆದಾಯ ಬರಬಹುದು. ಅಂದರೆ ಕಡಿಮೆ ತೆರಿಗೆ, ಹೆಚ್ಚು ಮಾರಾಟ, ಹೆಚ್ಚು ಕನ್ಸಂಪ್ಷನ್. ಇದರಿಂದ ಆರ್ಥಿಕ ಬೆಳವಣಿಗೆಗೆ ದೊಡ್ಡ ಪ್ಲಸ್ ಪಾಯಿಂಟ್. ಹೀಗಾಗಿ ಸ್ನೇಹಿತರೆ, ಮುಂದಿನ ದೀಪಾವಳಿಯಲ್ಲಿ ಕಾರು, ಬೈಕ್ 8ರಿಂದ 10% cheap, mobile, TV, electronics 3,000ದಿಂದ 6,000ವನ್ನು ಉಳಿತಾಯ ಮಾಡಬಹುದು. ಮನೆ ಕಟ್ಟುವ ವಸ್ತುಗಳು ಪ್ರತಿ ಟನ್ನಿಗೆ 5,000ದಿಂದ 6,000 ರೂಪಾಯಿ ಕಡಿಮೆ. ಹಾಗೆ ದಿನನಿತ್ಯದ ವಸ್ತುಗಳು ತಿಂಗಳಿಗೆ 500ರಿಂದ 1000 ರೂಪಾಯಿ ಸೇವಿಂಗ್ಸ್. ಇದು ಭಾರತದಲ್ಲಿ ಇತ್ತೀಚೆಗೆ ವರ್ಷಗಳಲ್ಲೇ ದೊಡ್ಡ ಆರ್ಥಿಕ ಕ್ರಾಂತಿ. ಮಧ್ಯಮ ವರ್ಗ, ವಿದ್ಯಾರ್ಥಿಗಳು, ಗೃಹಿಣಿಯರು ಎಲ್ಲರಿಗೂ ನೇರ ಲಾಭ. ಇದಕ್ಕೆ ಸಂಬಂಧಿಸಿದಂತೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.